ಓ ಗುರುವೇ, ಕೊನೆಗೂ ಈ ಭಕ್ತನನ್ನು ಕರುಣಿಸಿದೆಯಾ? ನೀ ತೋರಿದ ದಾರಿಯಲ್ಲಿ ಸಾಗಿ ಈ ಭವಮುಕ್ತನಾಗುವೆ.
ಈ ಭಕ್ತನಿಗೆ ತಾಮಸೀ ಗುಣ ಎದುರಾಗುತ್ತದೆ.
ಏ, ಎಲ್ಲಿಗೆ ಹೋಗುವೆ? ಸುರಪಾನ ಮಾಡಿ ಮಾಂಸಗಳನ್ನು ತಿಂದು ತೂರಾಡುವ ಬಾ.
ಈ ಭಕ್ತನಿಗೆ ರಜೋಗುಣ ಎದುರಾಗುತ್ತದೆ.
ಏನೋ, ಎಲ್ಲಿಗೆ ಹೊರಟಿರುವೆ? ಬಾ ಇಲ್ಲಿ. ಈ ಬಣ್ಣ ಬಣ್ಣದ ಉಡುಪು ಧರಿಸಿ ಭಕ್ಷ್ಯಗಳನ್ನು ಸೇವಿಸಿ ಚಿನ್ನಾಟವಾಡುವ ಬಾ.
ಈ ಭಕ್ತನಿಗೆ ಸತ್ವಗುಣ ಎದುರಾಗುತ್ತದೆ.
ಓ ಮನುಜ, ಈ ಸಂಸಾರದ ಜಂಜಾಟವನ್ನು ದೂರೀಕರಿಸಿ ಆ ಭಗವಂತನ ಚಿಂತನೆಗೆ ಮಾರ್ಗ ಅಲ್ಲಿದೆ, ಹೋಗು, ಧ್ಯಾನದಲ್ಲಿ ಮನ ಮಾಡು. ನಿಜ ಭಗವಂತ ಕರುಣಿಸಿದ ಈ ಮನುಷ್ಯ ಜನ್ಮವನ್ನು ಸ್ವೇಚ್ಛಾಚಾರಕ್ಕೆ ಮನ ಮಾಡದೆ ಪರಿಶುದ್ಧ ಮನಸ್ಸಿನಿಂದ ಆತನ ಧ್ಯಾನ ಮಾಡಿ ಆತನ ಒಲಿಮೆ ಪಡೆದು ಧನ್ಯರಾಗೋಣ.